ನಮ್ಮಪ್ಪ ಡ್ಯಾನ್ಸ್ ಹಾಕೋದು ಇಟ್ಟಿರ್ತಾರೆ.
ಏ ಸೊಪ್ಪೆ ಎಲ್ಲ ಉದ್ರಿಸ್ಬಿಟ್ಟ ಮಗ.
ಯಾವ್ದ
ಏನೇ ಸಂಡೆ ಒಸಿ ಹಿಡ್ಕೊಂಡು ಅವನು ಒಸಿ ತಕೋಲಿಲ್ಲ.
ಅಲ್ಲಿ ಮೂಲೆ ಮಮ್ಮಿ ಇಲ್ಲಿ ಹಿಡ್ಕೊಂಡ್ ಬಿಡು.
ಯಾಸತ್ತ
ಚಿನ್ನಮ್ಮ ಹಿಡ್ಕೊಳ್ಳಿ,
ಹ್ಞೂ
ಪ್ಲೀಸ್ ಹಿಡ್ಕೊಳ್ಳಿ.
ನೀನು ಒಳಗಡೆ ಹೋಗ್ಬಾರ್ದು ಇವಾಗ.
ಯಾಕೆ?
ಮಾಮ ಹೊಡಿತದೆ ಇವಾಗ, ಮಾಮ ಹೊಡಿತದೆ.
ಮೊನ್ನೆ ಕಡ್ದಾಗಿರ್ಬೇಕಾಯ್ತು ಸುಮ್ಮನೆ.
ತುಳಿಬಾರ್ದಂತೆ, ಹಣ್ಣೆಲ್ಲ ಹೋಗ್ಬಿಡ್ತವೆ ಇರು.
ಅವ್ನು ನೆನ್ನೆ ಚೆನ್ನಾಗಿತ್ತು. ಆ ಕಡೆಗೆ ನಡೀರಿ ಇನ್ನೊಂದ್ ಸ್ವಲ್ಪ. ಹಂಗೆ ನಡಿ ಪವನೆ.
ಏ ಸೊಪ್ಪೆ ಕಡಿಮೆ ಮೇ ಮಗ.
ಓ ಸೂಪರ್ ಐಡಿಯಾ ಇದು.
ಹಾ ಹಾಕಿ. ಹಾ
ಅಗ್ಲ ಇನ್ನೆಸೆ ಫೋನ್ ಇನ್ನೆಸೆ ಮುಂದೆ
ತಗತ್ತೆ ಕತ್ತಗೆ.
ನೆಲ ನೋಡು.
ಚಿನ್ನಮ್ಮ ಈ ಕಡೆ ಬಾ.
ನೀವೇ ಐದು. ಹಾ
ಐಕ್ಳಿನ ಅರ್ಥ ಕಳ್ಸು, ದೊಡ್ಡವ್ರ ಐತ್ ತೆಗಿಬಿ.
ಒಂದು ಬೀಳ್ತಾ ಇಲ್ವಲ್ಲ, ನಾನು ಹಿಂಗೆ ಅಲ್ಲಾಡ್ಸಿರ್ತೀನಿ ಅದು.
ಹ್ಞೂ ಅಲ್ಲೇ ಆರ ತಗಾಕು
ಏ ಕಾಯಿ ಕಣೆ ಸ್ವಲ್ಪ.
ಮಗ. ನೆನ್ನೆ ಎಷ್ಟು ಹೊಸಿ ಜನ ಉದ್ರಿಸಿದ್ರೆ
ಮ್ಯಾಕ್ ಮರ್ಕತ್ತಿದ್ದು ಮ್ಯಾಲ ಮಣ್ಣು ಕೆಳಗೆಲ್ಲ ತೀರೋದ.
ಏನ ಮರೆಯ ಅಲೇ ಯಾಕೆ ಅನ್ಸಿತ್ತು
ಬಪ್ಪ ಉದುರಿಸ್ಕೊಡಪ್ಪ.
ಎಲ್ಲ ಉದ್ರಿಸ್ಬಿಟ್ಟ ಮನೆಗೆ ಉದ್ರಿಸ್ತಿಲ್ಲ. ಹುಚ್ಚಪ್ಪ ಇಲ್ದಾರ
ನೇರಳೆ ಹಣ್ಣು ಉದುರಿಸ್ತಾ ಇರೋದು ಯಾವ ರೀತಿ ನೋಡ್ರಿ.
ಇವತ್ತು ಇವತ್ತು ನಾನು ಇವತ್ತು ಕೈ ಹಾಕಿರೋದು ಗೊತ್ತೇ?
ಇವತ್ತೇ ಹಾಕಿರೋದ ಕೈ ಯಾಕ ನಾವು ಇಡೀ ಹುಚ್ಚ ಇಡೀ ಮರ ಹುಚ್ಚಪ್ಪನೇ ತೀರ್ಸ್ಬಿಟ್ಟ.
ದಡು ಚಪ್ಪ ದಡು ಚಪ್ಪ ಇದ್ದದ್ಕೆ ರಮ್ಮಿ ತುಂಬ್ಕೊ ತುಂಬ್ಕೊ ಹೋದ್ಲು. ಇವತ್ತು ಗಂಡನ್ ಕರ್ಕೊ ಬಂದವಳೆ ನಾಲ್ಕು ದಿನ ಆಗೋದ್ಕೆ.
ನಮ್ಗೆ ನಮ್ಗೆ ಅಂತ.
ಫೋನ್ ಮಾಡಿದ್ದೆ, ಈಗ ಫೋನ್ ಮಾಡಪ್ಪ.
ಹಾ ಕಾಯಿ ಗೋಪಾಲಣ್ಣ.
ಏ ಮಗ, ರೆಪ್ಪೆಗಳು ಅಲ್ಲಾಡ್ಸ್ಕೊಟ್ಟಿಯಾ?
ಜ್ಞಾನಗತ್ತವ
ನಡಿ ಮತ್ತೆ ಬಿಡ್ರಿ ನಡಿ.
ಏ ಹುಷಾರ್ ಕಣಪ್ಪ.
ಅವ್ನ್ ದಿನ ಕುಯ್ದಿಲ್ವೇ ಏನು ಸರ್?
ಹೌದೇ?
ತುಂಬುಡ ಈಗ ಅಲ್ಲಿ ಇಡ್ತಾನೆ ಅಗ್ಲಾಗಿರ್ತಾವ.
ತುಂಬ್ತಾರೆ, ಅಲ್ಲಿ ಬಂದು ಎಲ್ಲ ಕ್ಲೀನ್ ಮಾಡ್ತಾರೆ.
ಇವತ್ತು ಗೋಪಿ ಅಪ್ಪ
ಡ್ಯಾನ್ಸ್ ಆಡೋ ಗೋಪಾಲಣ್ಣ. ನಮ್ಮ ಅಣ್ಣ ಡ್ಯಾನ್ಸ್ ಆಡ್ತಾರ ನೋಡ್ರಿ.
ಗೋಪಿ ಅಪ್ಪ ಇವತ್ತು ಹಿಡ್ದಿರೋದು.
ಇಲ್ಲಿ ನಾವು ನಾವು ಇಳ್ಕೋಬೇಕು ಈ ಕಡೆಗೆ.
ಬೀಳ್ತಾ ಕಂಬಳ ಎಲ್ಲ ಉದುರಿಸಿ ಉದುರಿಸಿ ಸಿಕ್ಕಿರೋಗವ.
ಉದ್ರಿಸ್ಬಿಟ್ಟವನೆ ಕಣೆ ನೆನ್ನೆ.
ಅವ್ರ ಹತ್ರ ನಡಿ. ಅವ್ನ್ ಕೊಕ್ಕೆ ಕೊಡೋಕೋಣ.
ಈಗ ತೆಗಿಯಮ್ಮ,
ಈಗ ತೆಗಿಯನಿ.
ಈಗ ತೆಗಿಯೇ.
ಆ ಸೂಪರ್.
ಇನ್ನು ಇನ್ನೊಂದು ಸುಮ್ಗಿರು, ಇನ್ನೊಂದು ರೊಕ್ಕ ಇಲ್ಲ ಅತ್ತ ಹಾ ಇರವ.
ಬುಡಂಗೆ ಸುಮ್ಮನೆ ದುಡ್ಕಪ್ಪ
ಇದು ಲೋ ಮಗ ಬಿಗ್ಗೆ ಗಿಡ್ಕೊ ಮಗ.
ತಗೊಳ್ಳಿ ಕವರ್. ಓ ಒಳ್ಳೆ ಕಾಯಿ.
ಅವ್ನು ಇನ್ನೊಂದು ಒಂದಾಗೋಯ್ತು ನೀನು ತುಂಬಲೆ.
ಯಾರಿಗ್ ಬೇಕು ನೇರ್ಲೆ ಹಣ್ಣು? ಕೋಡಂಬಳ್ಳಿ ಸ್ಮಶಾನ ಕರಡೆಲ್ಲವೇ ಬನ್ನಿ.
ಉದುರಿಸ್ಲಿ.
ಏಯ್
ಕವರ್ ಎತ್ಕೊಬ ಬ್ಯಾಗಲ್ಲಿ. ಹೊರ್ಕೊಳ್ಳಿ ಹೊರ್ಕೊಳ್ಳಿ,
ಅಯ್ಯ ಕಸ ಕಡ್ಡಿ ನಾರು ತುಂಬ್ಕೊಬಿದ್ದಾಳ ಅಂತ.
ಅಲ್ಲಿ ಕಸ ಕಡ್ಡಿ.
ಅಯ್ಯೋ ಇಡೀ ಮತ್ತೆ ನೀನು.
ಅಲ್ಲಿ ಕ್ಲೀನ್ ಮಾಡ್ಕೊಳ್ಳೋಣ ತಗೊಳ್ಳೆ. ಹ್ಞೂ ಕೊಡವ.
ಅಯ್ಯೋ ಅವನು ಬಚಾರ್ಜ್ ಕೊಡೋಕೆ ಅಂತ ಎತ್ಕೊಂಡಿದ್ದೆ, ಆಮೇಲೆ ಇಲ್ಲಿ ಅದೇ ಬಿಡಮ್ಮ ಅನ್ನಲ್ಲ, ಅಕ್ಕಿ ಹಿಂಗೆ ಮಡಿಕ ಬಂದ್ಬಿಟ್ಟಿನಿ ಮುತ್ತ.
ಎಲ್ಗೋದ
ಹಾಂ ಇರು ಇರು
ಎಲ್ಗೋದ?
ತಾಳಪ್ಪ ತಾಳಪ್ಪ.
ನಿಮ್ಮಣ್ಣ
ಅಯ್ಯೋ ಕೆಳಕ್ಕೆ ಬಿದ್ದೈತಾವೆಲ್ಲ.
ಇಲ್ಲ ಮಗ, ಇಲ್ಲ ಮಗ, ಇಲ್ಲ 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 ಇಲ್ಲ.
ನಿಮ್ ಕೃಷ್ಣ ಕಳ್ಸು ಮಗ.
ಸುಮ್ಮನೆ ಬಾಯಿ.
ವಾವ್.
ಇನ್ನ ಮುಂದೆ ಮಗ ನೆಲ ನೋಡು, ನೆಲ ನೋಡ್ಲೇ ನೆಲನಲ್ಲಿ
ಹಾ,
ನೆಲ. ಹಾ ಲವ್ವ, ನಮ್ಮ ಮೈಕ್ಲನ್ ಮಾಡಮ್ಮ.
ಇಲ್ಲಿ ಗಿರ್ಜಿ ಇದೆ ಜಾಗ.
ನಂದು ಅದೇ ಜಾಗ, ನಂದು ಅದೇ. ನಾನು ದೂರಕ್ಕೆ ಹೋಗಲ್ಲ, ಅಲ್ಲಿಯೇ ನಂದು.
ಯಾಕೆ ಹೇಳು, ಅವ್ರ ಮಾವನ ಇಲಾಖದಲ್ವೇ?
ನಾನು ಅಲ್ಲಿಯೇ.
ಅದಕ್ಕೆ
ಗೋಪಿ ಗೋಪಿ ಆಯ್ತು. ನಂದು ಅದೇ ಕಣವ ಜಾಗ. ನೆಗಿದೇನು ನಂದು ಅದೇ ಜಾಗ.
ಹುಷಾರ್ ಕಣಪ್ಪ.
ಬೀಜ ಗಿಡ್ಕೊ ಮಗ.
ಕೆಳಗಡೆ ನಿಂತ್ಕೊಂಡು ಮಾಡಿದ್ರೆ ಬರ್ತಾ ಇರ್ಲಿಲ್ಲ ಬಿಡಿ ಇಷ್ಟೊಂದು. ಹಾಂ, ಒಳ್ಳೆ ಲಕ್ಕೊಂದಿಯಾ.
ಹ್ಞೂ ಹ್ಞೂ ಕೆಲ್ಸ ಎಲ್ಲ ಬರೀ ಸಣ್ಣವೇ ಕಣ್ಣು.
ವಿಡಿಯೋಗೆ ಒಂದು ಲೈಕು, ವಿಡಿಯೋಗೆ ಒಂದು ಲೈಕ್.
ನೋಡಲ್ಲಿ
ನಮ್ಮ
ಇವು ಚೆನ್ನಾಗವೆ ಗೋಪಾಲಣ್ಣ, ಮೇಲ್ಗಡೆ ಹೊಳೆ
ಯಾವ್ದು ದಪ್ಪಗವ
ಎಷ್ಟು ಕವರ್ ತಂದಿದ್ದಾನೆ
ಟೇಸ್ಟ್ ಚೆನ್ನಾಗಿ. ಅವ್ವ ಅದು ಎಷ್ಟು ಹಾಕಿತ ಗೊತ್ತಿಲ್ಲ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಗುರು ಅಷ್ಟೇ ಮಗ.
ಹಾಂ, ನೇರ್ಲೆಹಣ್ಣು ಯಾರ್ಯಾರಿಗೆ ಇಷ್ಟ ಅವರೆಲ್ಲ ಕಮೆಂಟ್ ಮಾಡಿ.
ಮಗ.
ಶುಗರ್ ಪೇಷಂಟ್ಗಳು ಕಮೆಂಟ್ ಮಾಡಿ.
ಅನಿ ಅತ್ತೆಗೆ ಒಂದು ಲೈಕು,
ಅತ್ತಾಗ ಬರ್ತೀವಿ ಬಾಲ.
ತುಮ್ಕೋರ ಇನ್ನೊಂದು ಕವರ್ಗ
ಫೋನ್ಗೆ ಒಂದು ಲೈಕ್.
ತುಂಬ್ರಿ, ಎಲ್ಲದಕ್ಕೂ ತುಂಬ್ರಿ, ಉದ್ರಿಸ್ತಾನೆ.
ಎಲ್ಲ ತುಂಬಿ ಅವನೊಂದು ಕವರ್ ಎತ್ಕೊಂಡು
ಅವನಿ
ಇಡೀ ಎಲ್ಲ ತುಂಬ್ಕೊಂಡಿಲ್ಲ
ಒಂದು ಕವರ್
ಸೂಪರ್,
ತುಂಬಿದ್ರೆ ಹೌದು.
ಅಲ್ದ ಕಂಡ್ಲೆ ಕವರ್ ಇದು.
ಕರೆಕ್ಟಾಗಿ ಬಂದ ನೋಡಿ ನಾನು ಬಂದಿದ್ದೀನಿ ಅಂತ ಆ ಹುಡ್ಗ.
ಹ್ಮ್
ಇಲ್ಲಿ ದಪ್ಪದು.
ತುಂಬಿ ತುಂಬಿ ತುಂಬಿ.
ಯಾವಳೆ ರಮ್ಯಾ?
ಏ ಮುಳ್ಳಿ ಅಣ್ಣನ ನಾಷ್ಟ ಕೊಟ್ಟು ಸುಮೇರ್ ಮನೆ ಕೊಟ್ಬಿಡು ಅನ್ನು, ಕಳ್ಸ್ಬಿಡು
ನಾನಲ್ಲ.
ಹ್ಞೂ,
ಅನ್ನು ಲೇವಮ್ಮ.
ಏನವ ಆಲೆ
ಯಾರು ಸ್ನಾನ ಮಾಡಿಲ್ಲ ನಾವಿನ್ನ.
ಅವ್ವ ನಾಷ್ಟ ಮಾಡ್ತಾ ಇದ್ದಾಳೆ, ಏನ್ ಮಾಡ್ತಾ ಇದ್ದಾಳೆ?
ಉಪ್ಪಿಟ್ಟು ಮಾಡ್ತೈತೆ.
ಯಾಕಮ್ಮ ಈಗ ಬ್ಯಾಗ್ ನೋಡ್ತಾ ಇದೀಯ?
ಏ ಕವರ್ಗಳಿಸ್ಕೊಮ ಅಂತ.
ಕವರ್ ಅಯ್ಯೋ ನಾನು ಇರು ಮಗ.
ಕವರ್ ಅವೇ ನೋಡು ಒಳಗಡೆ.
ಅದು
ಎಷ್ಟು ಕೆ ಜಿ ಬೇಕು ನೇರ್ಲೆಹಣ್ಣು ಇವತ್ತು? ಬೆಂಗಳೂರಲ್ಲಿ ಕಾಲು ಕೆ ಜಿ ಐವತ್ತು ರೂಪಾಯಿ.
ಜಾಸ್ತಿ ತುದಿ ಹೋಗ್ಬೇಡ, ಸಾಕು. ನಾವು ಅಲ್ಲಾಟ ಹಂಗೆ ಅಲ್ಲ, ಸಳ್ಳ ಸಳ್ಳಾಡ್ಸು ಸಳ್ಳಾಡ್ ಸಳ್ಳಾಡ್ ಸಳ್ಳಾಡ್ಸು.
ಹುಷಾರು ಕಣ.
ಅಲ್ಲಾಡ್ಸ್ ಅಲ್ಲಾಡ್ಸ್ ಅಂತ ಸಾಂಗ್ ಹೇಳೋ ಗೋಪಾಲಣ್ಣ. ಆ ಸೂಪರ್ ಹಣ್ಣು ನನಗೆ ಮಾತ್ರ ಇವತ್ತು. ವಾಂಬಟ್ಟೆ ಹೋಯ್ತು, ಹೋಗಲ್ತೇನೋ ಕಲ್ಲಯ್ಯ. ಹೋಗಲ್ತೆ? ಹಾಂ, ಏ ಹೋಗಲ್ತೆ
ಹೋಯ್ತದ ಇದು ಹಾಕು.
ಏನ
ಬಟ್ಟೆ.
ಬಟ್ಟೆ ಹೋಗ್ತಾರೆ ನೋಡ.